Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಆ್ಯಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ಮೇಲೆ ನಿಮಗೆ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಇವತ್ತು ಒಂದು ದಿನ ಮಾತ್ರ ಈ ಒಂದು ಆಫರ್ ಇರುತ್ತೆ, ಸೊ ಆದಷ್ಟು ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ the most demanding video ಅಂತ ನಾನು ಹೇಳ್ಬೋದು. ಯಾಕಂತ ಅಂದ್ರೆ ಸೊ ನ್ಯೂ ಇಯರ್ ಹೊಸ ವರ್ಷದಲ್ಲಿ ಇದ್ದೀವಿ, ಸೊ ಜಾನ್ವರಿ ಮಂತಲ್ಲಿ ಇದ್ದೀವಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಹೊಸ ವರ್ಷದ ನಂತರ ನನ್ನ ಒಂದು ರಿಲೇಶನ್ಶಿಪ್ ಹೇಗಿರುತ್ತೆ ನನ್ನ ಪಾರ್ಟ್ನರ್ ಜೊತೆಗೆ ಅನ್ನೋದು ತುಂಬಾ ಜನರ ಬೇಡಿಕೆ ಆಗಿತ್ತು. ಸೊ ಹಾಗಾಗಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅದೇ ಒಂದು ಕಾನ್ಸೆಪ್ಟ್ ಮೇಲೆ ಅಂತ ಹೇಳ್ತಾ, so let's begin. Okay guys, ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಂಬಂಧ ನಿಮ್ಮ ಪಾರ್ಟ್ನರ್ ಜೊತೆಗೆ ಹೇಗಿರುತ್ತೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಯಾವ ತರ ನೋಡ್ಕೋತಾರೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So ಇವಾಗ ಶಫಲ್ ಮಾಡೋಣ ಕಾರ್ಡ್ನ. ಟೆನ್ ಆಫ್ ಸೋರ್ಡ್ಸ್ ಇದೆ, seven of swords, oh my god, King of Pentacles, Strength ಇದೆ, Two of Cups, King of Cups, bottom of the card ನೋಡಿ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Two of Pentacles ಇದೆ, ಕಿಂಗ್ ಆಫ್ ಕಪ್ಸ್ ಇದೆ ಅಂಡ್ ಟೂ ಆಫ್ ಕಪ್ಸ್ ಇದೆ. ಓಕೆ, ಅಂಡ್ ಸ್ಟ್ರೆಂತ್ ಕಾರ್ಡ್ ಇದೆ and we have King of Pentacles, Seven of Swords, okay, and Ten of Swords. So ಇಷ್ಟು ಕಾರ್ಡ್ಸ್ ಇದೆ ನಿಮಗಾಗಿ ಅಂತ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇವೆರಡು ಸೋರ್ಡ್ ಕಾರ್ಡ್ ಏನ್ ತೋರಿಸ್ತಾ ಇದೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಏನೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಆಗಿದೆ ಅಂಡ್ ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಭಿನ್ನಾಭಿಪ್ರಾಯಗಳಿಂದ ನಿಮ್ಮಿಬ್ಬರ ಮನಸ್ಸು ಎಷ್ಟು ನೊಂದಿದೆ, ಹರ್ಟ್ ಆಗಿದೆ, ಅದೆಲ್ಲವೂ ಕೂಡ ಹೀಲ್ ಆಗತ್ತೆ ಈ ವರ್ಷದಲ್ಲಿ ಅಂತಾನೆ ಹೇಳ್ತೀನಿ. ಯಾಕೆಂತ ಅಂದ್ರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಏನಕ್ಕೆ ಜಗಳ, ಏನಕ್ಕೆ ನೀವಿಬ್ಬರ ಮಧ್ಯ ಒಂದು ಕಿತ್ತಾಟ ನಡೀತಿತ್ತು ಅಂದ್ರೆ because of karmic cycle. ಆ ಒಂದು ಕಾರ್ಮಿಕ್ ಸೈಕಲ್ ಇಂದ ನಿಮ್ಗೆ ಅರ್ಥ ಆಗಿದೆ ಪ್ರೀತಿ ಅಂದ್ರೆ ಏನು, ಪ್ರೀತಿ ವ್ಯಾಲ್ಯೂ ಏನು, ಸಂಬಂಧ ಏನು ಅಂಡ್ ರಿಲೇಶನ್ಶಿಪ್ ಅಂತ ಅಂದ್ರೆ ಹೇಗಿರುತ್ತೆ ಅಂಡ್ ಒಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿ ಇದ್ದಾಗ ಅವ್ರನ್ನ ಯಾವ ತರ ನೋಡ್ಕೊಳ್ಳೋದು, ಅಥವಾ ಈ ಒಂದು ವ್ಯಕ್ತಿ ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್, ಅವರ ಪ್ರೀತಿ ನಮ್ಗೆ ಎಷ್ಟು ಮುಖ್ಯ, ಇದೆಲ್ಲಾನು ಅರ್ಥ ಮಾಡಿಸೋದಿಕ್ಕೆ ನಿಮ್ಮ ಜೀವನದಲ್ಲಿ ಇದೆಲ್ಲವೂ ಕೂಡ ನಡೆದಿದೆ. ಭಿನ್ನಾಭಿಪ್ರಾಯಗಳಾಗಿದೆ, ಮೂರನೇ ವ್ಯಕ್ತಿಗಳಿಂದ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಆಗಿದೆ ಅಂಡ್ ತುಂಬಾನೇ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಸಫರ್ ಆಗಿದ್ದೀರಾ. ಬಟ್ ಅದು ಕಮಿಂಗ್ ಡೇಸ್ ಅಲ್ಲಿ, ಕಮಿಂಗ್ ಮಂತ್ ಅಲ್ಲಿ, ಈ ಒಂದು ವರ್ಷದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಹೀಲ್ ಆಗಿ ಒಂದು ಕಾರ್ಮಿಕ್ ಸೈಕಲ್ ನ ನೀವು ಕಂಪ್ಲೀಟ್ ಮಾಡ್ತಾ ಇದ್ರ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ. ಸೊ ಖಂಡಿತವಾಗ್ಲೂ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ತುಂಬಾನೇ ಸ್ಟ್ರಾಂಗ್ ಆಗತ್ತೆ. ಸೊ ಸ್ಟ್ರೆಂತ್ ಕಾರ್ಡ್ ಇದೆ. ಸೊ ಸ್ಟ್ರೆಂತ್ ಅಂದ್ರೆ ನಿಮ್ಮ ಇಬ್ಬರ ಒಂದು ಸ್ಟ್ರೆಂತ್ ಖಂಡಿತವಾಗ್ಲೂ ಗಟ್ಟಿ ಆಗತ್ತೆ. ನಿಮ್ಮಿಬ್ರ ಮೇಲೆ ಇರುವಂತ ನಂಬಿಕೆ, ಪ್ರೀತಿ, ಲವ್, ರೆಸ್ಪೆಕ್ಟ್ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ, ದುಪ್ಪಟ್ಟ ಆಗತ್ತೆ. ನೋಡಿ, ಏನೋ ಒಂದು ಕಷ್ಟ ಬರ್ತಾ ಇದೆ ಅಥವಾ ಏನೋ ಒಂದು ಸಫರ್ ಮಾಡ್ತಾ ಇದ್ರ ಒಬ್ಬ ವ್ಯಕ್ತಿಯಿಂದ, ಅಥವಾ ಇದ್ರಿಂದ ನೀವೇನ್ ಕಲಿತಾ ಇದ್ರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಎಲ್ಲವೂ ಬರೋದು ನಮ್ಮನ್ನ ಸ್ಟ್ರೆಂತ್ ಮಾಡೋದಕ್ಕೆ. ಸೊ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಪ್ರೀತಿ ಗಟ್ಟಿ ಆಗತ್ತೆ, ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗತ್ತೆ, ನಿಮ್ಮ ಸಂಬಂಧ ಬೆಸಗುತ್ತೆ. ತುಂಬಾ ಸ್ಟ್ರಾಂಗ್ ಮಾಡೋದಕ್ಕೇನೆ ನಿಮ್ಗೆ ಇದೆಲ್ಲ ಸವಾಲುಗಳು ಬಂದಿದೆ. ಸೊ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮಿಬ್ರ ಮಧ್ಯೆ ಇರುವಂತ ಎಲ್ಲಾ ಭಿನ್ನಾಭಿಪ್ರಾಯಗಳು ಖಂಡಿತ ರೆಡ್ಯೂಸ್ ಆಗುತ್ತೆ, ನಿಮ್ಮ ರಿಲೇಶನ್ಶಿಪ್ ಹೀಲ್ ಆಗುತ್ತೆ. ನಿಮ್ಮನ್ನ, ನಿಮ್ಮ ಪ್ರೀತಿನ ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿ ಬಿಟ್ಕೊಂಡ್ ಕೊಡಲ್ಲ. So this person will never give up on your connection ಅಂತಾನು ಕೂಡ ಹೇಳ್ತಾ ಇದೆ ಕಾರ್ಡ್ ಅಲ್ಲಿ. ಸೊ ಖಂಡಿತವಾಗ್ಲೂ ನಿಮ್ಮ ಸಂಬಂಧ ಕಮಿಂಗ್ ಡೇಸ್ ಅಲ್ಲಿ ಅಂದ್ರೆ ಶಾಶ್ವತವಾಗಿ ಒಂದು ಅರ್ಥ ಸೊ ಅರ್ಥ ಕೊಡುವಂತ ಸಮಯ ಬಂದಿದೆ ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಅಂತ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಮಿಬ್ರ ಮಧ್ಯೆ ಇರುವಂತಹ ಪ್ರೀತಿ, emotional connection, emotional bonding and ಗೌರವ ಆಗಿರ್ಬೋದು, ಬೆಲೆ ಆಗಿರ್ಬೋದು, ಎಲ್ಲನೂ ಕೂಡ ನಿಮಗೆ ನಿಮ್ಮ ವ್ಯಕ್ತಿ ಕಡೆಯಿಂದ ಸಿಗತ್ತೆ. ಸೊ ಜಾಸ್ತಿ ನಿಮ್ಮ ವ್ಯಕ್ತಿಗೆ ನೀವು ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಅದೇ ರೀತಿ ಆ ಒಂದು ವ್ಯಕ್ತಿ ಕಡೆಯಿಂದನೂ ಪ್ರೀತಿನ ರಿಸೀವ್ ಮಾಡೋದಕ್ಕೆ ಟೈಮ್ ಆಲ್ರೆಡಿ ಬಂದಾಗಿದೆ. ಸೊ ಖಂಡಿತವಾಗ್ಲೂ ಇಷ್ಟು ವರ್ಷಗಳ ಕಾಲ, ಇಷ್ಟು ದಿನಗಳ ಕಾಲ ಏನೆಲ್ಲ ಅನುಭವಿಸಿದ್ದೀರಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಆಗಿರ್ಬೋದು, ಅದೆಲ್ಲದಕ್ಕೂ ಎಂಡ್ ಬಂದಿದೆ. ಸೊ ಎಲ್ಲಾ ಸಫರಿಂಗ್ಸ್ ಎಲ್ಲ ಆಚೆ ಹೋಗಿ ಖಂಡಿತವಾಗ್ಲೂ ನಿಮಗೆ ಸಿಗಬೇಕಾಗಿರುವಂತ ಪ್ರೀತಿ, ಸಂಬಂಧ ಅಂಡ್ ಗೌರವ ಅಂಡ್ ನೇಮ್, ಫೇಮ್, ರೆಕಗ್ನಿಷನ್ ಎಲ್ಲವೂ ಕೂಡ ಸಿಗತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಸಂಬಂಧ ಸರಿ ಹೋಗುತ್ತೆ ನಿಮ್ಮ ಪಾರ್ಟ್ನರ್ ಜೊತೆಗೆ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬೆಲೆ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ಟೈಮ್ ಕೊಡ್ತಾರೆ, ಅಟೆನ್ಷನ್ ಕೊಡ್ತಾರೆ, ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವರು ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಕೊಡ್ಬೇಕೋ ಈ ಒಂದು ರಿಲೇಶನ್ಶಿಪ್ ಅಲ್ಲಿ, ಆ ಜವಾಬ್ದಾರಿ, ಆ ರೆಸ್ಪಾನ್ಸಿಬಿಲಿಟಿ ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೆ ಸಿಕ್ಕೇ ಸಿಗತ್ತೆ ಅಂತ ಕಾರ್ಡಲ್ಲಿ ಬರ್ತಾ ಇದೆ. So nothing to worry. So ನಿಮ್ಮ ವ್ಯಕ್ತಿ ನಿಮ್ಮನ್ನ ಖಂಡಿತವಾಗ್ಲೂ ಜೋಪಾನವಾಗಿ ಈ ಒಂದು ಸಂಬಂಧವನ್ನ ಕಾಪಾಡ್ಕೋತಾರೆ. ಅದರ ಜೊತೆಗೆ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ. ಸೊ ಸ್ಟ್ರೆಂತ್ ಕಾರ್ಡ್ ಅಲ್ಲಿ we have infinity symbol ನೋಡಿದಿರಲ್ವಾ? So infinity symbol ಏನ್ ಹೇಳುತ್ತೆ ಅಂತ ಅಂದ್ರೆ ನಿಮಗೆ ಪ್ರೀತಿ ಎಂಡ್ಲೆಸ್ ಸಿಗುತ್ತೆ. ಅಂದ್ರೆ ನಿಮ್ಮ ಪ್ರೀತಿಗೆ ಆ ಬೆಲೆ ಕಟ್ಟಕ್ಕಾಗಲ್ಲ.
ಸೊ ಆ ಒಂದು ರೀತಿನಲ್ಲಿ ನೀವು ಅವ್ರನ್ನ ಇಷ್ಟಪಟ್ಟಿದ್ದೀರಾ, ಅದೇ ರೀತಿ ಪ್ರೀತಿ ನಿಮ್ಮ ವ್ಯಕ್ತಿ ಕಡೆಯಿಂದ ಖಂಡಿತ ಸಿಗುತ್ತಾ ಅಂದ್ರೆ ಹೌದು, ಸಿಕ್ಕೇ ಸಿಗತ್ತೆ. So everything is exchange of karma. ನೀವು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಸಿಗುತ್ತೆ, ಪ್ರೀತಿ ಕೊಟ್ರೆ ಪ್ರೀತಿ ಸಿಗುತ್ತೆ, ದ್ವೇಷಕ್ ಮಾಡಿದ್ರೆ ದ್ವೇಷ ಸಿಗುತ್ತೆ. So this is the reflection of your inner soul. So ನೀವು ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ, ನೀವೆಲ್ಲರಿಗೂ ನ್ಯಾಯನೇ ಕೊಟ್ಟಿದ್ದೀರಾ. ಇನ್ the same time ನಿಮ್ಮ ಜೀವನದಲ್ಲಿ ಒಳ್ಳೇದೇ ನಡೆಯುತ್ತೆ ಅಂತ ಕಾರ್ಡಲ್ಲಿ ಬರ್ತಾ ಇದೆ. ಸೊ ಇನ್ನ ಮುಂದೆ ನೀವು ಏನೆಲ್ಲ ನಿಮ್ಮ ಹಸ್ಬೆಂಡ್ ಇಂದ ಆಗಿರ್ಬೋದು, ನಿಮ್ಮ ವೈಫ್ ಇಂದ ಆಗಿರ್ಬೋದು, ನಿಮ್ಮ ಲವರ್ ಇಂದ ಆಗಿರ್ಬೋದು, ಏನೆಲ್ಲ ಪ್ರಾಬ್ಲಮ್ಸ್ ಗಳಾಗಿದೆ ಅದೆಲ್ಲಾನು ಕೂಡ ಒಂದು ಗುಡ್ ಕರ್ಮ ನಿಮಗೆ ಸಿಗುವಂತ ಸಮಯ ಬಂದಿದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೂ ಕೂಡ ಅನ್ಸುತ್ತೆ, ಸೊ ಕೆಲವೊಂದ್ಸತಿ ನಾನು ತುಂಬಾನೇ ರೂಡಾಗಿ ನಡ್ಕೋತಾ ಇದ್ದೀನಿ ಅಂಡ್ ಇದೆಲ್ಲ ನನ್ನ ವ್ಯಕ್ತಿಗೆ ಅವಶ್ಯಕತೆ ಇಲ್ಲ, ಸುಮ್ನೆ ಅವ್ರ ಮೇಲೆ ಕೂಗಾಡ್ತಾ ಇದ್ದೀನಿ, ಇದೆಲ್ಲದಕ್ಕೂ ಅಪಾಲಜಿ ಬರುತ್ತಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಅವರು ನಿಮ್ಮನ್ನ ಕ್ಷಮಸ್ ಅಂದ್ರೆ ಸಾರಿ ಅವರು ನಿಮಗೆ ಸಾರಿ ಕೇಳಿದ್ರೆ ನೀವು ಅವ್ರನ್ನ ಕ್ಷಮಿಸುವಂತ ಧರ್ಮ ನಿಮ್ದು, ಕ್ಷಮಿಸ್ಬಿಡಿ. ಸೊ ಡೆಫಿನೆಟ್ಲಿ ನೀವು ಒಂದು ಫಾರ್ವರ್ಡ್ ಆಗ್ಬೇಕು ನಿಮ್ಮ ಜೀವನದಲ್ಲಿ ಅಂತ ಅಂದ್ರೆ ನೀವು ಕೆಲವೊಂದು ಘಟನೆಗಳನ್ನ ಮರಿಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಏನಾಗಿದೆ ಅದೆಲ್ಲದನ್ನು ಕೂಡ ನೀವು let go ಮಾಡಿ ಯಾವಾಗ ನಿಮ್ಮ ಜೀವನದಲ್ಲಿ ಫಾರ್ವರ್ಡ್ ಆಗ್ತಾ ಇರ್ತೀರಾ ಅವಾಗ ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ಸ್ ಬರಕ್ಕೆ ಸಾಧ್ಯ ಆಗತ್ತೆ. ಸೊ ತುಂಬಾ ಜನ ಹೇಳ್ತಾರೆ ರಿಲೇಶನ್ಶಿಪ್ ಕನ್ಸಲ್ಟೇಷನ್ ಮಾಡುವಾಗ, ನನ್ಗೆ ಇಂಥ ವ್ಯಕ್ತಿನ ಮರ್ಯಾದಕ್ಕೆ ಆಗ್ತಾರೆ, ಇವ್ರಿಗೆ ನಂಗೆ ತುಂಬಾ ಅನ್ಯಾಯ ಮಾಡಿದ್ದಾರೆ. ಸೊ ಒಬ್ಬ ವ್ಯಕ್ತಿ ನಿಮ್ಗೆ ಅನ್ಯಾಯ ಮಾಡ್ತಿದ್ದಾನೆ ಅಂತ ಅಂದ್ರೆ ಅದನ್ನ ನೀವು ಅನುಭವಿಸ್ಬೇಕಾಗಿರುವಂತ ಕರ್ಮ ನಿಮಗೆ ಆಲ್ರೆಡಿ ಇದೆ, it is already written. So ಅದನ್ನ ಅನುಭವಿಸಾದ್ಮೇಲೆ ನೀವು ಅವ್ರನ್ನ ಕ್ಷಮಿಸ್ಬಿಡ್ಬೇಕು. ಸೊ ನೀವು ಕ್ಷಮಿಸದೇ ಇದ್ದಾಗ ಏನಾಗತ್ತೆ, ನೀವು ಆ ಒಂದು ಬ್ಯಾಗೇಜಸ್ ನ ನೀವು ಕಂಟಿನ್ಯೂ ಮಾಡ್ತಾ ಇರ್ತೀರಾ. ಸೊ ಸೇಮ್ ಥಿಂಗ್ ನಿಮ್ ಜೀವನದಲ್ಲಿ ಅದೇ ರಿಪೀಟೆಡ್ಲಿ ನಡೀತಾ ಇರುತ್ತೆ. ಸೊ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ನೀವೇನ್ ಥಿಂಕ್ ಮಾಡ್ತಾ ಇದ್ದೀರಾ ಅಂತ ವ್ಯಕ್ತಿನೇ ನಿಮ್ಮ ಜೀವನದಲ್ಲಿ ಬರಕ್ಕೆ ಸಾಧ್ಯ. ಸೊ ಹಾಗಾಗಿ ನಿಮ್ಗೇನೋ ಅವರಿಂದ ಆಗಿದೆ ಅಂದ್ರೆ ಕ್ಷಮಿಸ್ಬಿಟ್ಬಿಡಿ. That will carry out all their karma. So ಮತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ಅದು ರಿಪೀಟ್ ಆಗ್ಬಾರ್ದು ಅಂತ ಅಂದ್ರೆ ನೀವು ಅವ್ರನ್ನ ಕ್ಷಮಿಸಿ ಅಲ್ಲಿಗೆ ಮರೆತು ಮುಂದೆ ಜೀವನದಲ್ಲಿ ನೀವು ಹೋಗ್ತಿರ್ಬೇಕು. ಸೊ ಅವಾಗ ಮಾತ್ರ ನಿಮ್ಮ ಲೈಫಲ್ಲಿ ನಿಮಗ್ ಒಳ್ಳೇದಾಗಕ್ಕೆ ಸಾಧ್ಯ ಆಗತ್ತೆ. ಸೊ ಇದೆಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ಏನೆಲ್ಲ ನಡೆದಿದೆ ಇಷ್ಟು ವರ್ಷಗಳ ಕಾಲ ಅದೆಲ್ಲಾನು ಎಂಡ್ ಆಗಿ ನಿಮ್ಗೆ ಬ್ಲೆಸ್ಸಿಂಗ್ಸ್ ಸಿಗುವಂತ ಸಮಯದಲ್ಲಿ ನೀವು ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಕುತ್ಕೊಂಡಾಗ ನಿಮ್ಗೆ ಬ್ಲೆಸ್ಸಿಂಗ್ಸ್ ಬರಲ್ಲ. So you will definitely feel, so universe ನೀವೇನ್ ಮೆಸೇಜ್ ಕೊಡ್ತಾ ಇದ್ರೆ ಇಂಡೈರೆಕ್ಟ್ಲಿ ಎಲ್ಲೋ ಒಂದ್ ಕಡೆ ಓಕೆ, ಸೊ ಸ್ಟಿಲ್ you ಈ ಒಂದ್ ವ್ಯಕ್ತಿ ಅದರಿಂದ ಪಾಠ ಕಲ್ತಿಲ್ಲ, ಮತ್ತೆ ಅದೇ ಅವರ ಜೀವನದಲ್ಲಿ ನಡ್ಸೋಣ. ಸೊ ಅದೇ ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ ನಿಮ್ಮ ಜೀವನದಲ್ಲಿ. ಆವಾಗ ನೀವು ಹೀಲ್ ಆಗೋದೇ ಇಲ್ಲ ಲೈಫಲ್ಲಿ. ಸೊ ನೀವು ಹೀಲ್ ಆಗ್ಬೇಕು, ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ಸ್ ಬರಬೇಕು ಅಂದ್ರೆ you have to let go some certain things and certain people and forgive them. So ಅವಾಗ ನೀವು ಒಳ್ಳೆಯವರಾಗಕ್ಕೆ ಸಾಧ್ಯ ಆಗತ್ತೆ. ಅಂಡ್ ಡೆಫಿನೆಟ್ಲಿ ಇದೇ ಕಾರ್ಡಲ್ಲಿ ಬರ್ತಾ ಇದೆ, ನೀವು ತುಂಬಾ ವಿಚಾರಗಳನ್ನ ಯೋಚನೆ ಮಾಡ್ತಾನೆ ಇದ್ದೀರಾ, ಮರೆಯಕ್ ಆಗ್ತಾ ಇಲ್ಲ. ಕೆಲವೊಂದು ಘಟನೆಗಳು ನಿಮ್ಮ ವ್ಯಕ್ತಿಯಿಂದ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಆಗಿರ್ಬೋದು, ಏನೋ ನೀವು ಮರಿತಾ ಇಲ್ಲ. ಅದನ್ನ ನೀವು ಮರ್ತಾಗ ಮಾತ್ರ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೂಟ್ ಸಿಗಕ್ಕೆ ಸಾಧ್ಯ ಅಂತ ಕಾರ್ಡಲ್ಲಿ ಬರ್ತಾ ಇದೆ. So this is all came to made you strong. So ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಇಂಥ ದಿನಗಳು ಬಂದಿದೆ, ಇಂಥ ಒಂದು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ ಏನು ಯೂಸ್ ಇಲ್ಲ. So definitely you have to survive in your life ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಒಳ್ಳೆ ದಾರಿ ಇದೆ ಅಂದ್ರೆ ಒಳ್ಳೆ ದಾರಿ ಇದೆ. ಸೊ ಒಳ್ಳೇದಾಗತ್ತಾ ಅಂದ್ರೆ ಖಂಡಿತ ಒಳ್ಳೇದಾಗ್ತಾ ಇದೆ. ಸೊ ಎಲ್ಲವೂ ಕೂಡ ಕಾರ್ಡ್ ಅಲ್ಲಿ, ಡೆಸ್ಟಿನಿಯಲ್ಲಿ everything is written in stars. So destiny ಏನ್ ಬರ್ದಿರುತ್ತೆ ಅದೇ ನಿಮ್ಮ ಜೀವನದಲ್ಲಿ ನಡೆಯಕ್ಕೆ ಸಾಧ್ಯ ಆಗತ್ತೆ. ಸೊ ನಿಮ್ಮ ಲೈಫಲ್ಲಿ ಕೆಟ್ಟ ಘಟನೆಗಳಾಗಿದೆ ಅಂದ್ರೆ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಸೂಚನೆ ಕೊಡ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ವರ್ಷದಲ್ಲಿ ನೀವೇನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ, ನನ್ನ ವ್ಯಕ್ತಿ ಈ ರೀತಿ ಟ್ರೀಟ್ ಮಾಡ್ಬೇಕು, ನನ್ನ ವ್ಯಕ್ತಿ ಇಷ್ಟು ಚೆನ್ನಾಗಿ ನೋಡ್ಕೋಬೇಕು, ಏನೆಲ್ಲ ಆಸೆಗಳನ್ನ ಒತ್ತಿಟ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಅದೆಲ್ಲಾನು ನಡಿ ನಡೆಯುತ್ತೆ, ನೆರವೇರುತ್ತೆ. ಸೊ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಪಾಸಿಟಿವ್ ಆರ್ ನೆಗೆಟಿವ್ ಎಲ್ಲಾನು ನೀವು ಅಟ್ರಾಕ್ಟ್ ಮಾಡ್ತೀರಾ. ಸೊ ಹಾಗಾಗಿ ನೀವು ಒಳ್ಳೇದನ್ನ ಜಾಸ್ತಿ ಮಾತಾಡಿ, ಒಳ್ಳೇದನ್ನೇ ನಿಮ್ಮ ಜೀವನದಲ್ಲಿ ಸಿಗತ್ತೆ. ಸೊ ಖಂಡಿತವಾಗ್ಲೂ ಮುಂದೆ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾರೆ, ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ ಜೊತೆಗೆ ಟ್ರಾವೆಲ್ ಮಾಡ್ತಾರೆ, ನಿಮ್ಮ ಕಷ್ಟ ಸುಖಕ್ಕೆ ನಿಮ್ಮ ವ್ಯಕ್ತಿ ಹಾಕ್ತಾರೆ, ನಿಮ್ಗೆ ಅವರು ತುಂಬಾನೇ ಸಪೋರ್ಟಿವ್ ಆಗಿರ್ತಾರೆ, ನಿಮ್ಗೆ ಅವರು ತುಂಬಾನೇ ಹೆಲ್ಪ್ಫುಲ್ ಆಗಿರ್ತಾರೆ. ಸೊ ಡೆಫಿನೆಟ್ಲಿ ನಿಮ್ಮ ರಿಲೇಶನ್ಶಿಪ್ ತುಂಬಾನೇ ಸ್ಟ್ರಾಂಗ್ ಆಗುತ್ತೆ. ಅಂಡ್ ಖಂಡಿತವಾಗ್ಲೂ ನಿಮ್ಮ ಮನಸ್ಥಿತಿನೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಬೇಕು. ಸೊ ನಿಮ್ಮ ರಿಲೇಶನ್ಶಿಪ್ ಗಟ್ಟಿ ಆಗ್ಬೇಕು ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವ್ ಹೆಂಗಿರ್ತೀರಾ ಅಷ್ಟು ಸ್ಟ್ರಾಂಗ್ ನೀವು ಆದ್ರೆ ಮಾತ್ರ ನಿಮ್ಮ ಸಂಬಂಧ ಅಷ್ಟು ಗಟ್ಟಿ ಆಗತ್ತೆ. ಸೊ ನೀವೇ ಸ್ಟ್ರಾಂಗ್ ಇಲ್ಲ, ನೀವೇ ವೀಕ್ ಇದ್ದೀರಾ ಅಂದ್ರೆ ನಿಮ್ಮ ಸಂಬಂಧ ಹೆಂಗ್ ಸ್ಟ್ರಾಂಗ್ ಆಗತ್ತೆ? ಸೊ ಇದೆಲ್ಲಾನು ಕೂಡ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೋಬೇಕು. ಸೊ ಖಂಡಿತವಾಗ್ಲೂ ನೀವೊಂದು ಸ್ಟ್ರಾಂಗ್ ಡೆಸಿಷನ್ಸ್ ಅಲ್ಲಿ ಇದ್ದೀರಾ, ಒಂದು ನಿರ್ಧಾರ ತಗೊಳ್ಳಿ, ನನ್ನ ಜೀವನದಲ್ಲಿ ಏನಾಗ್ಬೇಕು ಏನಾಗ್ಬಾರ್ದು, ನನ್ನ ಜೀವನದಲ್ಲಿ ಎಂತವ್ರು ಇರ್ಬೇಕು ಅನ್ನೋದೆಲ್ಲಾನು ಕೂಡ ನಿಮ್ಮ ಮೈಂಡಲ್ಲಿ ಇದ್ದಾಗ definitely you will win in your life. So ಒಳ್ಳೇದಾಗ್ತಾ ಇದೆ, ಒಳ್ಳೆ ದಿನಗಳು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ನಿಮ್ಮ ಸಂಬಂಧದಲ್ಲಿ. ನಿಮ್ಮ ವ್ಯಕ್ತಿಯ ಒಂದ್ ನಿಮ್ಮ ವ್ಯಕ್ತಿನೂ ಕೂಡ ನಿಮ್ಮನ್ನ ಅಷ್ಟೇ ಅರ್ಥ ಮಾಡ್ಕೊಳ್ಳೋಕೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ ಅವರು ಅಂತನೂ ಕೂಡ ಕಾರ್ಡಲ್ಲಿ ಹೇಳ್ತಾ ಇದೆ. ಸೊ ಡೆಫಿನೆಟ್ಲಿ ಇನ್ನ ಮುಂದೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬರುತ್ತೆ ಅದೆಲ್ಲಾನು ಕೂಡ ಬ್ಲೆಸ್ಸಿಂಗ್ಸ್ ಆಗಿನೇ ಬರುತ್ತೆ. So everything is come to an end. So karmic cycle end ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಕೆಟ್ಟ ಘಟನೆಗಳ ಆಚೆ ಹೋಗ್ತಾ ಇದೆ, ಒಳ್ಳೆ ದಿನಗಳು ಬರ್ತಾ ಇದೆ, ಒಳ್ಳೆ ಒಳ್ಳೆ ವ್ಯಕ್ತಿಯಾಗಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಸ್ವೀಕಾರ ಮಾಡ್ತಾರೆ. And in the same time ನಿಮ್ಮ ಸಂಬಂಧ ತುಂಬಾ ಸ್ಟ್ರಾಂಗ್ ಆಗುತ್ತೆ. You are made for each other. So ಹಾಗಾಗಿನೇ ನೀವಿಬ್ರು ಮದ್ವೆ ಆಗಿದ್ದೀರಾ, ಯಾರೇ ಮದ್ವೆ ಆಗಿದ್ರು, ಆಲ್ರೆಡಿ ಮದ್ವೆ ಆಗಿದ್ದೀರಾ ಅಂತ ಅಂದ್ರೆ ನೀವಿಬ್ರು ಸೇರೋದೇ ನೀವಿಬ್ರು ಒಂದಾಗಿ ಬಾಳೋದಿಕ್ಕೆ. ಅಂಡ್ ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ರ ಖಂಡಿತವಾಗ್ಲೂ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ಒಂದು ಬೋಲ್ಡ್ ಸ್ಟೆಪ್ ತಗೊಂಡು ಆದಷ್ಟು ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. Because ನೋಡಿ, ಪೆಂಟಿಕಲ್ ಕಾರ್ಡ್ ಬಂದಿರೋದ್ರಿಂದ This person is actually thinking about to getting married this year. So ಈ ವರ್ಷನೇ ಯಾರೆಲ್ಲ ಮದ್ವೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅದು ಖಂಡಿತ ಸಕ್ಸಸ್ ಆಗತ್ತಾ ಅಂದ್ರೆ ಖಂಡಿತವಾಗ್ಲೂ ಹೌದು, ಸಕ್ಸಸ್ ಆಗತ್ತೆ. Marriage will be there. So ನಿಮ್ಮ ವ್ಯಕ್ತಿ ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಏನ್ ಕಂಪ್ಲೇಂಟ್ಸ್ ಇದೆ, ನಾನು ಯಾವಾಗ ಮದ್ವೆ ಆಗ್ತೀನಿ, ಮದ್ವೆ ಆಗ್ತೀಯೋ ಇಲ್ವೋ ಅಂತ ಏನೆಲ್ಲ ಕಂಪ್ಲೇಂಟ್ಸ್ ಇಟ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿ ಕಡೆಯಿಂದ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುತ್ತೆ. ಮ್ಯಾರೇಜ್ ಆಗ್ತಾರೆ ಅವರು, ನಿಮ್ಮ partner. So nothing to worry, ಏನು ಕೂಡ ನಿಮ್ಮ ಜೀವನದಲ್ಲಿ ಕೊರತೆಗಳು ಇರಲ್ಲ. Everything is positive mindset ಇಂದ ನಿಮ್ಮ ಜೀವನ ಒಳ್ಳೇದಾಗತ್ತೆ. ಒಳ್ಳೇದನ್ನ ಮಾತ್ರ ನಿಮ್ಮ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ God bless you guys.